Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವಾಗ ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾನೆ. ಹೊರಗಡೆಯಿಂದ ನಾನು ತೋರಿಸ್ತಾ ಇದ್ದೀನಿ ವ್ಯೂ ಹೇಗಿದೆ ಅನ್ನೋದು. ಇದೆಲ್ಲ ಕಂಪ್ಲೀಟ್ ಆಗಿದೆ. ಆಚೆ ಬಿಲ್ಡಿಂಗ್ನ ನೀವು ನೋಡ್ಬೋದು. ಹೋಳಿ ಎಲ್ಲ ಆಚರಣೆ ಮಾಡಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಶುರು ಮಾಡ್ತಾ ಇರುವಂಥದ್ದು. ಸಿಂಪಲ್ ಆಗಿರುತ್ತೆ. ನನ್ನ ಒಂದು ರುಟೀನ್ ಹೇಗಿರುತ್ತೆ, ಏನೆಲ್ಲ ಮಾಡ್ತೀನಿ, ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಮಗಳು ಅವಳ ಬುಕ್ಸ್ನ ಜೋಡಿಸಿ ಇಟ್ಕೊಳ್ತಾ ಇದ್ದಾಳೆ. ಸೊ ಅದನ್ನು ಒಂದು ಕ್ಯಾಪ್ಚರ್ ಮಾಡಿದೆ. ಏನಕ್ಕೆ ಅಂದರೆ ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಏನಕ್ಕೆ ಅಂತ. ಈ ವಿಡಿಯೋದಲ್ಲಿ ಆ ಒಂದು ಟಿಪ್ಸ್ಗಳನ್ನು ಕೂಡ ಪೇರೆಂಟ್ಸ್ಗಳಿಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಆದಮೇಲೆ ಸ್ವಲ್ಪ ಕೆಲಸ ಇತ್ತು. ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೊಂಡು ಬಂದೆ. ನನ್ನ ಮಗಳಿಗೆ ಇನ್ನೇನು ಎಕ್ಸಾಮ್ ಶುರು ಆಗ್ತಾ ಇದೆ. ನೆಕ್ಸ್ಟ್ ವೀಕಿಂದ ಎಕ್ಸಾಮ್ಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮ್ಮ ಗೊಂಬೆಗಳು ನೋಡ್ತಾ ಇರ್ಬೋದು. ಇದನ್ನೆಲ್ಲನೂ ಕೂಡ ಸ್ವಲ್ಪ ರಜದಲ್ಲಿ ವಾಶ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸುಮ್ಮನೆ ಎಷ್ಟಿದ್ರೂ ಗೊಂಬೆಗಳು ಸಾಕಾಗೋದೇ ಇಲ್ಲ. ಅದನ್ನು ನಾನು ಜಾಗ ಇಲ್ಲದೆ ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗೆಯೇ ಈವ್ನಿಂಗ್ ಬಂದು ಬಟ್ಟೆನ ಮಡಚಿ ಇಟ್ಕೊಂಡಿದ್ದೀನಿ. ಸೊ ಬಟ್ಟೆ ವಾಶ್ ಮಾಡೋದು ಒಂದು ಕೆಲಸ ಆದರೆ ಬಟ್ಟೆನ ಮಡಚಿ ಅದನ್ನು ಆ ಒಂದು ಜಾಗಕ್ಕೆ ನೀಟಾಗಿ ತಗೊಂಡು ಹೋಗುವಂಥದ್ದು ಕೂಡ ಅಷ್ಟು ದೊಡ್ಡ ಕೆಲಸ. ಇದೊಂದು ನನ್ನ ಹ್ಯಾಂಡ್ ಬ್ಯಾಗ್ನ ನಾನು ಲಾಸ್ಟ್ ವೀಕ್ ತಗೊಂಡಿದ್ದೆ, ನೋಡ್ತಾ ಇರ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ಬ್ಲ್ಯಾಕ್ ಕಲರಲ್ಲಿ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆಯೇ ಹೊರಗಡೆ ಬಾಲ್ಕನಿ ಹತ್ರ ನೀರು ಹಾಕಬೇಕಿತ್ತು. ಸೊ ಹಾಗಾಗಿ ನಾನು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಹಾರ್ಡ್ ವಾಟರ್ ಇದು ಮಾರ್ಕ್ಸ್ ಹೇಗಿದೆ ಅಂತ. ಬಟ್ ಇದನ್ನು ಹೇಗೆ ರಿಮೂವ್ ಮಾಡೋದು ಅಂತ ಗೊತ್ತಿಲ್ಲ. ರಿಮೂವ್ ಮಾಡಬೇಕು. ಫುಲ್ಲು ವಾಟರ್ ಮಾರ್ಕ್ಸ್ ಇದೆ. ಇಲ್ಲಿ ಗ್ಲಾಸ್ ಮೇಲೂ ಕೂಡ ನೀವು ಗಮನಿಸಿರ್ಬೋದು. ಹಾಗಾದರೆ ವಾಟರ್ ಎಷ್ಟು ಕೆಮಿಕಲ್ ಆಗಿದೆ, ವಾಟರ್ ಎಷ್ಟು ಹಾರ್ಮ್ ಅನ್ನೋದು ನಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲೂ ಕೂಡ ಗ್ಲಾಸು ಇಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ, ಇಲ್ಲೂ ಕೂಡ ಆ ಒಂದು ಮಾರ್ಕ್ಸ್ ಇದೆ. ಸೊ ಹಾಗಾಗಿ ಇಲ್ಲಿ ಹೊರಗಡೆಗೆ ನಾನು ನೀರು ಹಾಕ್ತೀನಿ ಯಾವಾಗಲೂ, ಯಾಕಂದರೆ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಹೊರಗಡೆ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇರೋದ್ರಿಂದ ಧೂಳು ತುಂಬಾ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಕೂಡ ನೀರು ಹಾಕಿ, ಜಸ್ಟ್ ನೀರು ಹಾಕಿ ಬಿಡ್ತೀನಿ. ವಾಶ್ ಒಂದು 2-3 ಡೇಸ್ ಒನ್ಸ್ ನಾನು ವಾಶ್ ಮಾಡ್ತಾ ಇರ್ತೀನಿ. ಇದನ್ನು ನೀವು ನೋಡ್ಬೋದು. ಈ ಸೈಡಲ್ಲೆಲ್ಲ ಲಾಸ್ಟ್ ನಮಗಿಂತ ನಾವು ಬರೋದಕ್ಕಿಂತ ಮುಂಚೆ ಇದ್ದವರು ಫುಲ್ಲು ಗಾರ್ಡನಿಂಗ್ ಎಲ್ಲ ಹೊರಗಡೆ ಮಾಡಿದರು. ಸೊ ಹಾಗಾಗಿ ಆ ಮಣ್ಣು ಇನ್ನೂ ಕೂಡ ಹಾಗೆ ಇದೆ. ನಾನು ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಹಾಗೆ ಗ್ಲಾಸ್ನ ಕೂಡ ಕ್ಲೀನ್ ಮಾಡಬೇಕು. ನನ್ನ ಮಗಳು ಯಾವಾಗಲೂ ಅಲ್ಲಿ ಹೋಗಿ ನೋಡ್ತಾ ಇರ್ತಾಳೆ. ಸೊ ಹಾಗಾಗಿ ಆ ಒಂದು ಫಿಂಗರ್ ಪ್ರಿಂಟ್ ಏನಿದೆ ನೋಡಿ, ಅದು ಎಲ್ಲನೂ ಕೂಡ ಇದೆ. ಇಲ್ಲಿ ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಬೇಕು. ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದು ಮಾಡಿದ್ದೆ, ಬಟಾಟೆದ್ದು ಅಂದರೆ ಪೊಟ್ಯಾಟೋದು ಪೋಡಿ ಬರುತ್ತಲ್ವ, ಸೊ ಊರಲ್ಲೇ ಎಲ್ಲ ಮಾಡ್ತೀವಿ ಅಲ್ವಾ, ಹಾಗಾಗಿ ಅದು ಮಾಡಿದ್ದೆ. ಹಾಗೆಯೇ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡೋದಿತ್ತು. ಅದನ್ನು ಬಿಟ್ಟು ನಾನು ಇಲ್ಲಿ ಗ್ಲಾಸ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಗ್ಲಾಸ್ ಕ್ಲೀನ್ ಮಾಡೋಕ್ಕೆ ಹೋದಾಗಲೇ ನನ್ನ ಮಗಳು ಬಂದಳು. ಅವಳಿಗೆ ತುಂಬಾ ಇಷ್ಟ ಈ ಥರ ಗ್ಲಾಸ್ ಎಲ್ಲ ಕ್ಲೀನಿಂಗ್ ಮಾಡೋಂಥದ್ದು, ಕಾಲಿನ ಹಾಕಿ ಕ್ಲೀನ್ ಮಾಡೋಂಥದ್ದು ತುಂಬಾ ಇಷ್ಟ. ನನಗೆ ಸ್ವಲ್ಪ ಕ್ಲೀನ್ ಆಗಿರಬೇಕು. ಧೂಳು ಅಂತೂ ಸಾಮಾನ್ಯವಾಗಿ ಆಗೇ ಆಗುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರೂ ಆಗೇ ಆಗುತ್ತೆ. ಬಟ್ ನೋಡೋವಾಗ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣಿಸ್ಬೇಕು. ಹಾಗಾಗಿ ನಾನು ಸಂಡೇ, ಸ್ಯಾಟರ್ಡೆ ಸಂಡೇ ಯಾವಾಗಾದರೂ ವಾರದಲ್ಲಿ ಒಂದು ಸಲ ಈ ಥರ ಗ್ಲಾಸ್ನ ಕಾಲಿನ್ ಹಾಕಿ ಕ್ಲೀನ್ ಮಾಡ್ತಾ ಇರ್ತೀನಿ. ಅದು ಎಷ್ಟು ಕ್ಲೀನ್ ಮಾಡಿದ್ರೂ ಹೊರಗಡೆಯಿಂದ ಧೂಳು ಬಂದು ಆ ಗ್ಲಾಸ್ ಮೇಲೇ ಕೂತ್ಕೊಂಡ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋದು. ನಾನು ಅಷ್ಟೇ, ಏನು ಜಾಸ್ತಿ ಓವರಾಗಿ ಕ್ಲೀನಿಂಗು, ಓವರಾಗಿ ಕ್ಲೀನಾಗಿ ಇಟ್ಕೊಳ್ಳೋವಂಥದ್ದು, ಇನ್ನೊಬ್ಬರಿಗೆ ತೋರ್ಸೋಕ್ಕೆ ಓವರಾಗಿ ಕ್ಲೀನ್ ಮಾಡೋವಂಥದ್ದು ಏನೂ ಇಲ್ಲ. ನನಗೆ ನೋಡುವಾಗ ಚೆನ್ನಾಗಿ ಕಾಣಿಸಿದ್ರೆ ಸಾಕು, ಹಾಗಾಗಿ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಕ್ಲೀನ್ ಮಾಡಿ ಆದಮೇಲೆ ನಾನು ಕಿಚನ್ಗೆ ಬಂದೆ. ನಾನು ಬೆಳಗ್ಗೆನೇ ಕಾಳುಗಳನ್ನು ನೆನೆ ಹಾಕಿದ್ದೆ, ಯಾಕಂದರೆ ಮಕ್ಕಳಿಗೆ ನಾವು ಕೊಡಬೇಕಾಗತ್ತೆ, ಪ್ರೋಟೀನು ಆಗಿರಬಹುದು, ಕಾಳು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಕಾಳುದು ಈವ್ನಿಂಗ್ಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಸಾರು ಥರ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೊಂಡು ಆದಮೇಲೆ ಕಿಚನಲ್ಲೇ ತುಂಬ ಕೆಲಸ ಇತ್ತು. ಸೊ ಒಮ್ಮೆ ಕಿಚನ್ಗೆ ಬಂದರೆ ಸಾಕು, ಸಾಕಷ್ಟು ಕೆಲಸ ಇರುತ್ತೆ. ಈವ್ನಿಂಗ್ಗೆ ರೆಡಿ ಆಗಬೇಕು, ಅಡುಗೆ ಎಲ್ಲ ರೆಡಿ ಆಗಬೇಕಲ್ವ. ಸೊ ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಬಾಯ್ಲ್ ರೈಸ್ ಮಾಡಿದ್ದೆ. ಬಾಯ್ಲ್ ರೈಸ್ ಮತ್ತು ಕುಕುಂಬರಿದು ಸಲಾಡ್ ಥರ ಬರುತ್ತಲ್ವ, ಅದನ್ನು ಮಾಡಿದ್ದೆ. ಇವಾಗ ನಾನು ಕಾಳನ್ನು ಫಸ್ಟು ಬೇಯಿಸ್ಕೊಬೇಕಾಗತ್ತೆ. ನಾನು ಸಾರು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ತೆಂಗಿನಕಾಯಿಗೆ 72 ರುಪೀಸ್ ಆಗಿದೆ ಗೈಸ್. ನಿಜವಾಗ್ಲೂ ತೆಂಗಿನಕಾಯಿ ತಿನ್ನೋದೇ ಬೇಡ ಅನ್ನೋ ಥರ ಆಗೋಗಿದೆ, ಅಷ್ಟು ಕಾಸ್ಟ್ಲಿ ಆಗೋಗಿದೆ. ಇಲ್ಲಿ ಕೆಜಿ ಲೆಕ್ಕ ಅಲ್ಲ, ಒಂದೊಂದು ತೆಂಗಿನಕಾಯಿಗೆ ಕೆಲವು ಕಡೆ 40 ರೂಪಾಯಿ ಇದೆ, ಕೆಲವು ಕಡೆ 72 ಇದೆ, ಕೆಲವು ಕಡೆ 50 ರುಪೀಸ್ ಇದೆ. ಸೊ ಹಾಗಾಗಿ ಅದಕ್ಕೆ ನಾನು ತೆಂಗಿನಕಾಯಿನ ತೊಗೊಂಬರ್ಬೇಕಿನ್ನು, ತಂದಿಲ್ಲ. ಬಟ್ ಬೆಂಗಳೂರಲ್ಲಿದ್ದಾಗ ಊರಿಂದ ಈಸಿಯಾಗಿ ತೊಗೊಂಡು ಹೋಗ್ಬೋದಿತ್ತು, ಆವಾಗ ಬಸ್ಸಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಬೋದಿತ್ತು, ಕಾರ್ ಆಗಿರ್ಬೋದು. ಬಟ್ ಇಲ್ಲಿಂದ ಮುಂಬೈಯಿಂದ ಊರಿಗೆ ಹೋಗ್ಬೇಕಂದ್ರೇ ಆಲ್ಮೋಸ್ಟ್ 1100, 1200 ಕಿಲೋಮೀಟ್ರ್, ಅಂದರೆ 1000 ಆಗುತ್ತೆ, 1100 ಆಗುತ್ತೆ. ಯಾವಾಗಲೂ ಬೆಂಗಳೂರಿಂದ ಊರಿಗೆ ಹೋದಾಗೆ ಹೋಗೋದಕ್ಕಾಗಲ್ಲ, ಹೋದರೆ ನಾವು ತೊಗೊಂಬರ್ತಾಯಿದ್ವಿ. ಲಾಸ್ಟ್ ಟೈಮ್ ಹೋದಾಗ ನಾನು ಹೇಳ್ದ ಹಾಗೆ ಬಾಯ್ಲ್ ರೈಸ್ ಎಲ್ಲ ತೊಗೊಂಡು ಬಂದಿದ್ದೆ, ತೆಂಗಿನಕಾಯಿನೂ ಕೂಡ ತೊಗೊಂಬಂದಿದ್ದೆ. ಸೊ ಇನ್ನು ಇಲ್ಲೇ ತೊಗೊಂಬರ್ಬೇಕು. ನಾನಿಲ್ಲಿ ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ತಾಯಿದ್ದೀನಿ. ಹೊರಗಡೆ ಕೂಡ ಅಷ್ಟೇ ಮ್ಯಾಟ್ನ ವಾಶ್ ಮಾಡಿ ಹಾಕಿದ್ದೆ, ಅದು ಒಣಗಿಲ್ಲ ಇನ್ನು, ಅದಕ್ಕೆ ನೋಡ್ತಾ ಇದ್ದೆ. ಈವ್ನಿಂಗ್ ಕೆಲಸ ಅಂದರೆ ಹೆಂಗಸರಿಗೆ ಅಡುಗೆ ಮಾಡೋದು, ಬೆಳಗ್ಗೆ ತಿಂಡಿ ಮಾಡೋದು ಏನು ಚಿಂತೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಕಾಳು ಹಾಕಿದ್ದೆ. ಸೊ ಕಾಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಸೊ ಹಾಗಾಗಿ ರಾಜ್ಮಾ ಆಗಿರ್ಬೋದು, ಹೆಸರು ಕಾಳು, ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಪಾತ್ರೆ ವಾಶ್ ಮಾಡೋದು ಕೂಡ ಇದೆ. ಸೊ ಪಾತ್ರೆ ವಾಶ್ ಮಾಡ್ಕೊಂಡು ಆದಮೇಲೆ ನಾನು ಸಾಂಬಾರನ್ನ ಕೂಡ ಪ್ರಿಪೇರ್ ಮಾಡಬೇಕು.
ನಾನು ಸ್ವಲ್ಪ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಇವಾಗ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ತಿದ್ದೆ. ಇವತ್ತು ಬಂದು ಸ್ಯಾಟರ್ಡೆ, ಸೊ ಹಾಗಾಗಿ ಮಂಡೆಯಿಂದ ಮಗಳ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಅಲ್ಲೂ ಕೂಡ ಮಾಡಬೇಕಾಗತ್ತೆ. ಸೊ ನಿನ್ನೆ ಹೋಳಿ ಸೆಲೆಬ್ರೇಷನ್ ಇನ್ನೂ ಹಾಗೇ ಇದೆ, ಇನ್ನೂ ಹೋಗಿಲ್ಲ. ಕೈ ನೋಡ್ಬೋದು ನೋಡಿ, ಇಲ್ಲಿಂದ ಕಲರ್ ಕಲರ್ ಆ ಥರನೇ ಕಾಣಿಸ್ತಾ ಇದೆ. ಸೊ ಇವತ್ತು ಒಂದು ನಾನು ಹೋಮ್ ರೆಮಿಡಿನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ಈ ವಿಡಿಯೋದಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ.
ಸೊ ಹೋಮ್ ರೆಮಿಡಿನೂ ಕೂಡ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಮಗಳು ನೋಡಿ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾಳೆ. ಮಕ್ಕಳಿಗೆ ಯಾವತ್ತೂ ಕೂಡ ಅಷ್ಟೇ, ಅವ್ರು ಕೆಲಸ ಮಾಡ್ತಾರೆ ಅಥವಾ ಕೆಲಸ ಮಾಡ್ತೀವಿ ಅಂತ ಅಂದಾಗ ಆದಷ್ಟು ಅವರಿಗೆ ಅವ್ರ ಪಾಡಿಗೆ ಕೆಲಸ ಮಾಡೋದಕ್ಕೆ ಬಿಡಿ. ಏನೇ ಆಗಿರ್ಬೋದು, ಚಿಕ್ಕ ಪುಟ್ಟ ಕೆಲಸಗಳು ಅಂದರೆ ಅವಾಗ ಅವರಿಗೆ ಡಿಸಿಪ್ಲಿನ್ ಬರುತ್ತೆ. ಅಂದರೆ ಇವಾಗ ಅವರವರ ಬುಕ್ಗಳನ್ನು ಅವರೇ ಜೋಡಿಸಿಟ್ಕೊಳ್ಳುವಂಥದ್ದು, ಹಾಗೆ ಅವರ ಚಪ್ಪಲಿಗಳಾಗಿರ್ಬೋದು, ಅವರ ವಸ್ತುಗಳಾಗಿರ್ಬೋದು, ಅದನ್ನು ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಅದನ್ನು ಜೋಡಣೆ ಮಾಡಿ ಇಡುವಂಥದ್ದಾಗಿರ್ಬೋದು. ಎಲ್ಲದಕ್ಕೂ ನಾವು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಹೋಗಬೇಡಿ. ಅಂದರೆ ಅದು ಮಾಡಬೇಡ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಆದಷ್ಟು ಮಕ್ಕಳಿಗೆ ಅವರ ಪಾಡಿಗೆ ಅವ್ರನ್ನ ಕೆಲಸ ಮಾಡೋದಕ್ಕೆ ಬಿಡಿ. ಅವಾಗ ಅವ್ರಿಗೂ ಕೂಡ ಗೊತ್ತಾಗತ್ತೆ ಕಷ್ಟ ಅಂದರೆ ಏನು, ಕೆಲಸ ಅಂದರೆ ಏನು, ಹೇಗೆ ಮಾಡೋದು ಅನ್ನೋದು. ಅವ್ರನ್ನ ಅವ್ರ ಪಾಡಿಗೆ ಬೆಳೆಯೋದಕ್ಕೆ ಬಿಡಬೇಕು. ಅಂದರೆ ಎಲ್ಲ ಕಡೆನೂ ಅಲ್ಲ, ಅಂದರೆ ಹೆಚ್ಚಾಗಿ ಮಕ್ಕಳಿಗೆ ಮೊಬೈಲ್ ಕೊಡ್ತಾ ಟಿವಿ ನೋಡ್ತಾ ಅದನ್ನೇ ಬಿಡ್ತಾ ಇರೋದು ಬೆಳಗ್ಗೆಯಿಂದ ರಾತ್ರಿ ತನಕ, ಈ ಥರ ಮಾಡೋದಕ್ಕೆ ಹೋಗಬೇಡಿ. ಸೊ ಆದಷ್ಟು ಏನು ಮಾಡಿ ಅಂದರೆ ಅವರಿಗೆ ಅವರವರ ಚಿಕ್ಕ ಕೆಲಸಗಳನ್ನ ಅವ್ರಿಗೆ ಮಾಡೋದಕ್ಕೆ ಬಿಡಿ. ಅವರ ಬಟ್ಟೆಗಳನ್ನ ಅವರೇ ಜೋಡಿಸಿ ಇಡುವಂಥದ್ದು. ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೂ ಕೂಡ ಕೆಲಸದ ಒಂದು ಅರಿವಾಗುತ್ತೆ. ಓ, ಈ ಥರ ಕೆಲಸ ಮಾಡ್ತಾರೆ, ಬರೇ ತಾಯಿ ಎಲ್ಲನೂ ಕೂಡ ಅಮ್ಮನ ಮೇಲೆ ಡಿಪೆಂಡ್ ಆಗೋದಕ್ಕೆ ಮಕ್ಕಳನ್ನ ಬಿಡಬೇಡಿ. ಸಣ್ಣ ಪುಟ್ಟ ಕೆಲಸಗಳನ್ನ ಅವರು ಕೂಡ ಮಾಡಲಿ. ಅವಾಗ ಅವ್ರಿಗೂ ಗೊತ್ತಾಗಬೇಕು ಕೆಲಸದ ಒಂದು ಶ್ರಮದ ಒಂದು ಹಿಂದಿನ ಇರುವಂತಹ ಕಷ್ಟ ಆಗಿರಬಹುದು. ಅದನ್ನ ಅವಾಗ ಅವ್ರ ಮೈಂಡಿಗೆ ಬರುತ್ತೆ, ಹೌದು ನಾನು ಕ್ಲೀನಾಗಿ ಇಟ್ಕೊಬೇಕು, ಕ್ಲೀನಾಗಿ ಮಾಡಬೇಕು. ಆಮೇಲೆ ಸ್ನಾನ ಮಾಡೋದಾಗಿರ್ಬೋದು, ಅವರಿಗೆ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ನಾವು ಅವ್ರಿಗೆ ಪುಷ್ ಮಾಡಬೇಕು, ಅವ್ರಿಗೆ ಹೇಳಬೇಕು ನೀನು ಈ ಥರ ಮಾಡು, ಈ ಥರ ಮಾಡು, ಆ ಕೆಲಸವನ್ನ ಮಾಡು ಅಂತ. ಜಾಸ್ತಿ ದೊಡ್ಡ ದೊಡ್ಡ ಕೆಲಸ ಮಾಡಿ ಅಂತ ಮಾಡಿಸಿ ಅಂತ ಹೇಳ್ತಾ ಇಲ್ಲ, ಚಿಕ್ಕ ಪುಟ್ಟ ಕೆಲಸ ಮಕ್ಳ ಕೈಲಿ ಆಗುವಂಥದ್ದನ್ನ ನಾವು ಮಾಡಿಸ್ಬೇಕು. ಜಾಸ್ತಿ ಮಕ್ಕಳನ್ನ ಯಾವತ್ತೂ ಮುದ್ದು ಮಾಡಬೇಡಿ. ಆದಷ್ಟು ಸ್ವಲ್ಪ ಸ್ಟ್ರಿಕ್ಟ್ ಬೇಕು ಮಕ್ಕಳಿಗೆ. ಮಕ್ಕಳನ್ನ ಎಲ್ಲದಕ್ಕೂ ಕೇಳಿದ ತಕ್ಷಣ ಎಲ್ಲನೂ ತೆಗೆಸ್ಕೊಡೋಂಥದ್ದು ಅಲ್ಲ, ಆದಷ್ಟು ಅವ್ರನ್ನ ಕೂಡ ನೀವು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಮಕ್ಕಳನ್ನ. ನಮ್ಮ ಮಕ್ಕಳಿಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಕಡೆ ನೋಡ್ತಾ ಇರಬಹುದು, ಕೇಸಸ್ಗಳನ್ನು ನೀವು ನೋಡ್ತಾ ಇರಬಹುದು. ಆದಷ್ಟು ಮೊಬೈಲನ್ನು ಕೊಡಿ, ಬಟ್ ಕೊಡಲೇಬೇಡಿ ಅಂತಲ್ಲ, ಎಷ್ಟು ಬೇಕು ಅಷ್ಟೇ ಕೊಡಿ, ಒಳ್ಳೆಯದನ್ನು ನೋಡೋದಕ್ಕೆ ಕೊಡಿ. ಅದು ಬಿಟ್ಟು ಗೇಮ್ಸ್ ಆಡುವಂಥದ್ದಾಗಿರ್ಬಹುದು, ಇದನ್ನೆಲ್ಲ ನೀವು ಪೇರೆಂಟ್ಸ್ಗಳಾದವರು ಪೇರೆಂಟ್ಸ್ ಏನು ಮಾಡಬೇಕು ಅಂದರೆ ಅವರ ಹಿಂದೆ ನಿಂತ್ಕೊಂಡು ನೀವು ನೋಡ್ಕೊಂಡಿರ್ಬೇಕು, ಏನು ಮಾಡ್ತಾ ಇದ್ದಾರೆ, ಏನು ಕಲಿತಾ ಇದ್ದಾರೆ ಅನ್ನುವಂಥದ್ದನ್ನು. ಅವ್ರು ಅದೇ ಹೇಳಿದ ಹಾಗೆ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಕ್ಕಳಿಗೆ ಇವಾಗಿಂದಲೇ ಹೇಳ್ಕೊಡಿ. ಅವ್ರ ಇಂಟ್ರೆಸ್ಟ್ಗಳೇನಿರುತ್ತೆ, ಅವರು ಏನು ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇವಾಗ ನಾನು ಕೆಲಸ ಮಾಡ್ತಾ ನನ್ನ ಮಗಳು ಬೇಗನೆ ಓಡ್ಕೊಂಡು ಬಂದು ನಾನು ಮಾಡ್ತೀನಿ ಅಂತ. ಸೊ ಹಾಗಾಗಿ ಸರಿ ಮಾಡು ಅಂತ ಬಿಟ್ಟೆ. ಅಲ್ಲಿ ಮಾಡಬೇಡ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಭಯ ಪಡಿಸ್ಬೇಡಿ ಮಕ್ಕಳಿಗೆ. ಆದಷ್ಟು ಎನರ್ಜಿ ನೀವು ಆಗಿರಬೇಕು ಅವರಿಗೆ, ನೀವು ಎನರ್ಜಿ ಹೀಗೆ ಮಾಡು, ಓಕೆ ಫೈನ್ ಅಂತ ಹೇಳಬೇಕು.
ಇಲ್ಲಿ ನೋಡ್ತಾ ಇರ್ಬೋದು, ನಾನು 4 ವಿಜಿಲ್ ಕೊಡ್ಸ್ತೀನಿ. 4 ವಿಜಿಲ್ ಆದಮೇಲೆ ಇಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಅದರಲ್ಲೂ ಕೂಡ ಹೆಸರು ಕಾಳು ಫುಲ್ ಮೆಲ್ಟೇ ಆಗೋಗ್ಬಿಡುತ್ತೆ, ಜಾಸ್ತಿ ಬೆಂದು ಅದೇನು ಹೇಳ್ತಾರೆ ಫುಲ್ ನೋಡಿ ಈ ಥರ ಆಗೋಗ್ಬಿಟ್ಟಿದೆ. ಬಟ್ ಪರವಾಗಿಲ್ಲ, ನಾನು ಮೊಳಕೆ ಬರೋದಕ್ಕಿಂತ ಹಾಕಿರಲಿಲ್ಲ. ಬಟ್ ನೋಡಿ ಹೆಸರು ಕಾಳು ತುಂಬ ಜಾಸ್ತಿ ಬೆಂದು ಹೋಗ್ಬಿಟ್ಟಿದೆ. ಸೊ ನಾನು ಕಿಚನ್ ಎಲ್ಲ ಕೆಲಸ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ನೋಡ್ತಾ ಇರ್ಬೋದು. ನೋಡಿ ಈ ಥರ ನೀಟಾಗಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೆಲ ಒರೆಸ್ಬೇಕು ಈವ್ನಿಂಗ್ ಆದರೆ ನನಗೆ ಅದು ಡಸ್ಟ್ ಇದ್ದರೆ ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಒಂದ್ಸಲ ಒಮ್ಮೆ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ಸೊ ನೋಡ್ತಾ ಹೋಗಿ.
ಫ್ರೆಂಡ್ಸ್, ಸ್ವಲ್ಪ ಇವಾಗೆಲ್ಲ ಕೆಲಸ ಮುಗಿಸಿ ಮತ್ತೆ ವ್ಲಾಗ್ ಶುರು ಮಾಡ್ತಾ ಇರುವಂಥದ್ದು. ಸ್ವಲ್ಪ ಅಂದರೆ ಡೈಲಿ ಲೈಫ್ ತುಂಬ ಸಿಂಪಲ್ ವ್ಲಾಗ್ ಆಗಿರುತ್ತೆ ಇದು. ಅಂದರೆ ಹೇಗಿರುತ್ತೆ. ಆಮೇಲೆ ಇವತ್ತು ನಾನೊಂದು ಹೆಲ್ತ್ ಟಿಪ್ ಅಥವಾ ಒಂದು ಹೋಮ್ ರೆಮಿಡಿ ಹೇಳಬೇಕು ಅಂದ್ಕೊಂಡೆ. ಅದೇನಪ್ಪ ಅಂದರೆ, ಹೆಚ್ಚಾಗಿ ಏನಾಗುತ್ತೆ ಅಂದರೆ ಕಾಲು ಹಿಮ್ಮಡಿ ಒಡೆತ ಆಗುವಂಥದ್ದು, ಕ್ರ್ಯಾಕ್ ಆಗುವಂಥದ್ದು ಆಗ್ತಾ ಇರುತ್ತೆ. ಎಸ್ಪೆಷಲ್ ನನಗೂ ಕೂಡ ಇದೆ. ಇದು ಜಾಸ್ತಿ ಹೀಟ್ ಆದಾಗ ಆಗುತ್ತೆ, ಜಾಸ್ತಿ ತಂಪಾದಾಗ ಆಗುತ್ತೆ. ಆಮೇಲೆ ಕೆಲವರಿಗೆ ಟೈಲ್ಸಲ್ಲಿ ನಡೆದಾಗ ಟೈಲ್ಸ್ ಗ್ರಾನೈಟ್ ಬರುತ್ತಲ್ವ, ಸೊ ಅದರಿಂದ ಕೂಡ ಕಾಲು ಒಡೆಯುತ್ತೆ ಹೇಳ್ತಾರೆ. ಎಕ್ಸೆಸ್ ಹೀಟ್ ಆದಾಗಲೂ ಕೂಡ ಆಗುತ್ತೆ. ನನಗೂ ಕೂಡ ಆಗಿ ಮೊನ್ನೆ ಲಾಸ್ಟ್ ವೀಕಿಂದ ನಡ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಇತ್ತು. ಬಟ್ ನಾನು ಸಿಂಪಲ್ ಆಗಿರುವಂತಹ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡ್ಕೊಂಡೆ. ಅದೇನಪ್ಪ ಅಂತಂದರೆ ಅಲೋವೆರಾ ಜೆಲ್. ಸೊ ರಾತ್ರಿ ಮಲ್ಕೊಂಡಾಗ ನೀವು ಮಲ್ಕೊಳ್ಳೋ ಮುಂಚೆ ಕಾಲೆಲ್ಲ ಚೆನ್ನಾಗಿ ವಾಶ್ ಮಾಡಿ ಹಿಮ್ಮಡಿನ, ಆಮೇಲೆ ಮಲ್ಕೊಳ್ಳುವಾಗ ಅಲೋವೆರಾ ಜೆಲ್ನ ಹಚ್ಕೊಂಡು ಮಲ್ಕೊಳ್ಳೋದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಅದು ತುಂಬ ನಿಮ್ಮ ಕಾಲಿಗೆ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಫಾಲೋ ಮಾಡಿ. ಇಲ್ಲ ಅಂತ ಅಂದರೆ ಅರಶಿನ ಜೊತೆ ಹರಳೆಣ್ಣೆ ಬರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿಕೊಂಡು ಎಲ್ಲಿ ನಿಮ್ಮ ಕಾಲು ಹಿಮ್ಮಡಿ ಎಲ್ಲಿ ಒಡೆದಿದೆ ನೋಡಿ ಅಲ್ಲಿ ನೀವು ಅದನ್ನು ಹಚ್ಕೊಳ್ಳಿ. ಇದನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡ್ತಾ ಬನ್ನಿ. ನಿಮಗೆ ಅದು ಫುಲ್ ಕಂಪ್ಲೀಟಾಗಿ ಗುಣಮುಖ ಆಗೋ ತನಕ ನೀವು ಅದನ್ನು ಯೂಸ್ ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗಂತೂ ನಾನು ಒಂದೇ ದಿನ ಹಚ್ಚಿರುವಂಥದ್ದು, ಬಟ್ ಕ್ರ್ಯಾಕ್ಸ್ ಇದೆ, ಬಟ್ ಆ ಪೇಯ್ನ್ ಇಲ್ಲ ನನಗೆ. ಸಿಕ್ಕಾಪಟ್ಟೆ ಪೇಯ್ನ್ ಬಂದು ಬ್ಲಡ್ ಬರ್ತಾಯಿತ್ತು. ಸೊ ನಾನು ಅದನ್ನು ಯೂಸ್ ಮಾಡಿದೆ. ಸೊ ನೀವು ಕೂಡ ಅದನ್ನು ನೋಡಿ ಮಾಡಿ ನೋಡಿ ಹೇಗಾಗತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ನಾನು ಹೇಳಿದ ಹಾಗೆ ಅರಶಿನ ಜೊತೆ ಹರಳೆಣ್ಣೆನ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳಿ, ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳಬಹುದು. ಹರಳೆಣ್ಣೆ ತುಂಬಾ ತಂಪು. ಹಾಗಾಗಿ ಇವತ್ತಿನ ಒಂದು ಸಿಂಪಲ್ ನನ್ನ ಒಂದು ಡೈಲಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.